ಧರ್ಮಸ್ಥಳದಲ್ಲಿ ಇವತ್ತು ಅಸ್ಥಿಪಂಜರ ಶೋಧ ಕಾರ್ಯಕ್ಕೆ ಬ್ರೇಕ್ ಕೊಡಲಾಗಿದೆ. ಇವತ್ತು ಭಾನುವಾರ, ಈ ಹಿನ್ನೆಲೆಯಲ್ಲಿ ಶೋಧ ಕಾರ್ಯಕ್ಕೆ ಬ್ರೇಕ್. ನಿನ್ನೆ 5ನೇ ದಿನ, ನಿನ್ನೆವರೆಗೂ ಕೂಡ ನಿರಂತರವಾಗಿ ಶೋಧ ಕಾರ್ಯವನ್ನು ನಡೆಸಲಾಯಿತು. ಇದುವರೆಗೂ 10 ಪಾಯಿಂಟ್ಗಳಲ್ಲಿ ಶೋಧ ನಡೆಸಲಾಗಿದೆ. 13 ಪಾಯಿಂಟ್ಗಳನ್ನ ಗುರುತಿಸಲಾಗಿತ್ತು, ಅದರಲ್ಲಿ 10 ಕಡೆ ಶೋಧ ಆಗಿದೆ. ಆದರೆ ಸದ್ಯದವರೆಗೆ 6ನೇ ಪಾಯಿಂಟ್ನಲ್ಲಿ ಒಂದು ಅಸ್ಥಿಪಂಜರ ಪತ್ತೆಯಾದದ್ದು ಬಿಟ್ಟರೆ ಬೇರೆಲ್ಲೂ ಏನೂ ಸಿಕ್ಕಿಲ್ಲ. 7ನೇ ಪಾಯಿಂಟ್ನಲ್ಲಿ ಒಂದು ಕರ್ಚೀಫ್ ಪತ್ತೆಯಾಗಿದೆ. ಹಾಗಾಗಿ ಇನ್ನು ಬಾಕಿ ಉಳಿದಿರೋದು 11,
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
12 ಮತ್ತು 13ನೇ ಪಾಯಿಂಟ್ಗಳು. 13ನೇ ಪಾಯಿಂಟ್ನಲ್ಲಿ ಅಲ್ಲಿಂದ ಸೋಮವಾರದಿಂದ ಉಳಿದ 3 ಕಡೆಗಳಲ್ಲಿ SIT ಶೋಧವನ್ನ ನಡೆಸುತ್ತೆ. ಇನ್ನು 6ನೇ ಪಾಯಿಂಟ್ನಲ್ಲಿ ಏನು ಸಿಕ್ತಲ್ಲ ಅಸ್ಥಿಪಂಜರ, ಅದನ್ನು KMCಗೆ ರವಾನಿಸಲಾಗಿದೆ. ಮಣಿಪಾಲದ KMCಯಲ್ಲಿರುವಂತಹ ಮೂಳೆಗಳ ಪರಿಶೀಲನಾ ತಜ್ಞರಿಂದ, ವಿಧಿವಿಜ್ಞಾನ ತಜ್ಞರು ಅಲ್ಲಿ ಪರಿಶೀಲನಾ ಕಾರ್ಯವನ್ನ ನಡೆಸ್ತಾ ಇದ್ದು, ಅಸ್ಥಿಪಂಜರದಿಂದಾಗಿ ಲಿಂಗ, ವಯಸ್ಸು ಪತ್ತೆ ಹಚ್ಚಬಹುದು. ಹೇಗೆ ಸಾವಾಗಿದೆ ಅನ್ನೋದನ್ನ ಪತ್ತೆ ಮಾಡೋದಕ್ಕಾಗತ್ತೆ. ಡಾಕ್ಟರ್ ಚಂದ್ರಕಾಂತಿ ಬಗ್ಗೆ ಮಾತನಾಡಿದ್ದಾರೆ. ಯಾವಾಗ ಮೃತಪಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ ಅಂತ ವಿಧಿವಿಜ್ಞಾನ ತಜ್ಞರಾದಂತಹ ಡಾಕ್ಟರ್ ಚಂದ್ರಕಾಂತ್ ಹೇಳಿಕೆ ಕೊಟ್ಟಿದ್ದಾರೆ. TV9ಗೆ ಅವರು ಕೊಟ್ಟಂತಹ ಹೇಳಿಕೆ ಇಲ್ಲಿದೆ ಕೇಳಿ.
ನಾನೀಗ ಮೈಸೂರಿನ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು ಇಲ್ಲಿರುವಂಥ ಅಸ್ಥಿ ಪಂಜರವನ್ನು. ಅಂದರೆ ಮನುಷ್ಯನ ದೇಹವನ್ನು ಮಣ್ಣಿನಲ್ಲಿ ಊತು ಹಾಕಿದ ನಂತರ ಕಾಲಕ್ರಮೇಣವಾಗಿ ಆ ದೇಹದ ಅಂಗಾಂಗಗಳೆಲ್ಲವೂ ಹೋಗಿ ಈ ರೀತಿಯಾಗಿ ಒಂದು ಅಸ್ಥಿ ಪಂಜರ ಉಳ್ಕೊಳ್ತದೆ. ಅಂದರೆ ನಮ್ಮ ದೇಹದ ಮೂಳೆಯ ಭಾಗ ಅಲ್ಲಿ ಉಳ್ಕೊಳ್ತದೆ. ಇದೀಗ ಧರ್ಮಸ್ಥಳದಲ್ಲಿ ಸಿಕ್ಕಿರುವಂತಹ ಅಸ್ಥಿ ಪಂಜರದ ಭಾಗ ಬಹುತೇಕ ಇದೇ ಮಾದರಿಯಲ್ಲಿ ಇದೆ. ಅಂದರೆ ಮೊದಲು 6 ಭಾಗ ಅಥವಾ 8 ಭಾಗ ಸಿಕ್ಕಿತ್ತು ಅನ್ನೋ ಮಾಹಿತಿ ಲಭ್ಯವಾಗಿತ್ತು. ತದನಂತರ ಒಬ್ಬ ವ್ಯಕ್ತಿಯ, ಅಂದರೆ ಸಾವನ್ನಪ್ಪಿದಂತಹ ವ್ಯಕ್ತಿಯ ಸಂಪೂರ್ಣವಾದಂತಹ ಅಸ್ಥಿ ಪಂಜರ, ಅಂದರೆ ಕಾಲಿನಿಂದ ತಲೆಯವರೆಗೂ ಸಹ ಈ ರೀತಿಯಾಗಿ ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಇದೀಗ ಇರುವಂತಹ ಸವಾಲು ಈ ಅಸ್ಥಿ ಪಂಜರವನ್ನು ಬಳಸಿಕೊಂಡು ಯಾರು ಆ ವ್ಯಕ್ತಿ, ಯಾವಾಗ ಸಾವನ್ನಪ್ಪಿದ, ಹೇಗೆ ಸಾವನ್ನಪ್ಪಿದ, ಇವೆಲ್ಲವನ್ನೂ ಸಹ ಪತ್ತೆ ಹಚ್ಚುವಂತಹ ಕೆಲಸ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ತಜ್ಞರ ಹೆಗಲಿಗೆ ಆ ಜವಾಬ್ದಾರಿಯನ್ನು ನೀಡಲಾಗಿದೆ. ಸರ್, ಈಗ ಪ್ರಮುಖವಾಗಿ ಧರ್ಮಸ್ಥಳದ ಪ್ರಕರಣ ಏನಿದೆ, ಅಸ್ಥಿ ಪಂಜರ ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಯಾವ ರೀತಿ ತನಿಖೆ ಮುಂದುವರಿಯುತ್ತೆ ಅಂತ?
ಸೊ ಫಸ್ಟ್ ಆಫ್ ಆಲ್ ನಮಗೆ ಮೂಳೆ ಸಿಕ್ಕಂಥ ಸಂದರ್ಭದಲ್ಲಿ ಒಂದು ಎಲ್ಲ ಮೂಳೆಗಳನ್ನು ತೆಕ್ಕೊಂಡು ಅದನ್ನು ಅನಟಾಮಿಕಲ್ ಪೊಸಿಷನಲ್ಲಿ ಜೋಡಣೆ ಮಾಡೋಂಥ ಒಂದು ಫಸ್ಟ್ ಸ್ಟೆಪ್ನ ನಾವು ಶುರು ಮಾಡ್ತೀವಿ ಅಥವಾ ಪ್ರಾರಂಭ ಮಾಡ್ತೀವಿ. ಅದರಲ್ಲಿ ಎಷ್ಟು ಮೂಳೆ ಇದೆ ಅದು ಕೌಂಟ್ ಇರುತ್ತೆ. ಈ ರೀತಿಯಾಗಿ ಎಲ್ಲ ಅನಟಾಮಿಕಲ್ ಪೊಸಿಷನ್ನಲ್ಲಿ ನಾವು ಜೋಡಿಸ್ತೀವಿ. ಇದನ್ನು ಸುಪೈನ್ ಪೊಸಿಷನ್ ಅಂತ ಕರಿತೀವಿ. ಸುಪೈನ್ ಪೊಸಿಷನಲ್ಲಿ ಜೋಡಿಸಿ ಫಸ್ಟು ಎಷ್ಟು ಮೂಳೆ ಇದೆ, ಅದರ ಹೆಸರುಗಳೇನೇನು, ಸೊ ಅದ್ರ ಜೊತೆಯಲ್ಲಿ ಮಾಂಸಖಂಡ ಇದೆಯಾ ಅಥವಾ ಬರೀ ಪ್ಯೂರ್ ಸ್ಕೆಲೆಟನ್ ಇದೆಯಾ ಅಥವಾ ಮತ್ತೆ ಅದರಲ್ಲಿ ವಾಸನೆ ಏನಾರ ಬರ್ತಾ ಇದೆಯಾ ಅನ್ನೋಕ್ಕಂಥದ್ದನ್ನು ನಾವು ಐಡೆಂಟಿಫೈ ಮಾಡ್ತೀವಿ. ಅದಾದ ನಂತರ ಇಂಜುರೀಸ್ ಏನರ ಇದೆಯಾ ಅಂತ. Foremost thing is very important to arrive at the cause of death. Injuries ಏನರ ಇದೆಯಾ ಅಂತೇಳಿ ಅದನ್ನು ನೋಡಬೇಕಾಗ್ತದೆ. ಅದಾದ ಮೂಳೆ ಭಾಗದಲ್ಲಿ.
ಮೂಳೆ ಭಾಗದಲ್ಲಿ.
ಅದಾದ ನಂತರ ಇದನ್ನು ಏಜ್ ಎಷ್ಟಿರ್ಬೋದು ಮನುಷ್ಯಂದು, ಆಮೇಲೆ ಅವರ ಯಾವ ಇವರು ಹೆಂಗಸೋ ಅಥವಾ ಗಂಡಸೋ ಅಥವಾ ಅವರ ಹೈಟ್ ಎಷ್ಟಿರ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ನಮಗೆ ಮಾಹಿತಿ ದೊರಕ್ತದೆ. ಅದಾದಮೇಲೆ ಗಾಯಗಳೇನಾರ ಆಗಿದೆಯಾ ಅಥವಾ ಫ್ರ್ಯಾಕ್ಚರ್ ಏನಾರ ಆಗಿದ್ದು ಅಥವಾ ಕತ್ತರಿಸಿದಂದ ಹರಿತಾದಂಥ ಒಂದು ಆಯುಧದಿಂದ ಅದನ್ನು ಯಾರಿಗಾನ ಹಲ್ಲೆ ಮಾಡಿದಾಗ ಮೂಳೆಗಳಲ್ಲಿ ಕೂಡ ಗುರುತುಗಳು ಇನ್ನೂ ಸ್ಟಿಲ್ ಹಾಗೇ ಇರುತ್ತೆ. ಸೊ ಇದನ್ನು ಎಲ್ಲ ನಾವು ಕಂಡುಹಿಡಿಬೋದು. ಅದಾದ ನಂತರ ಫೈನಲಿ ಏನಾಗ್ತದೆ, ಹಲ್ಲು ಮತ್ತು ಈ ತೊಡೆ ಮೂಳೆ ಏನಿದೆ ಅದನ್ನು ನಾವು DNAಗೆ ಸಬ್ಜೆಕ್ಟ್ ಮಾಡಿದಾಗ DNA extract ಮಾಡಿ ಅದನ್ನು ಅನಾಲಿಸಿಸ್ ಮಾಡಿ ಒಂದು ಪೋರ್ಟ್ರೇಟ್ ಮಾಡಿದಾಗ ಅದನ್ನು ಸಂಬಂಧಿಕರು ಯಾರು ಕಂಪ್ಲೇಂಟ್ ಇರುತ್ತೆ ಅಥವಾ ಮಿಸ್ಸಿಂಗ್ ಕಂಪ್ಲೇಂಟ್ ಇರುತ್ತೆ, ಅವರ ಒಂದು ಜೋಡಣೆ ಕಾರ್ಯಕ್ರಮ ಮಾಡಿ ಅದನ್ನ ಹೊಂದಾಣಿಕೆ ಆಗ್ತಿದೆಯಾ ಅಂತಲೂ ಕೂಡ ಪರಿಶೀಲನೆ ಮಾಡ್ಬೋದು. ಸೊ ಈಗ ತಲೆ ಬುರುಡೆ ನಾವು ಮುಟ್ಟಿ ನೋಡಿದಾಗ ಸೊ ನಾವೇನು ಎಕ್ಸ್ಪ್ಲನೇಷನ್ ಕೊಡ್ತೀವಿ ಅಂದರೆ, if it is hard and rigid. And ಇದು ಯಾಕೆ ಅಂತಂದರೆ ಗಂಡಸಿನ ತಲೆ ಬುರುಡೆಯಲ್ಲಿ ಮಾಂಸಖಂಡ ಜಾಸ್ತಿ ಇರುತ್ತೆ ಕಂಪ್ಯಾರಿಟಿವ್ಲಿ. ಸೊ ಇದರಲ್ಲಿ it is smooth and rounded ಅಂತೇಳಿ ಹೇಳ್ತೀವಿ. ಈ ಗಂಡಸಿನ ಹಣೆ ಇದು ಸ್ಲೋಪಿಂಗ್ ಇರುತ್ತೆ ಅಂತೇಳಿ ಹೇಳ್ತೀವಿ, ಇದು ಸ್ಲೋಪಿಂಗ್ ಇರುತ್ತೆ. ಇದನ್ನು ನಾವು ಸುಪ್ರಾ ಹುಬ್ಬು, ಸುಪ್ರಾ ಆರ್ಬೈಟಲ್ ಮಾರ್ಜಿನ್ಸ್ ಅಂತೇಳಿ ಕರಿತೀವಿ. Supra orbital margins, it is more prominent in case of males, whereas this is less prominent in case of females ಅಂತೇಳಿ ಹೇಳ್ತೀವಿ.